ಮಧ್ಯಾಹ್ನ ವಿಜಯಲಕ್ಷ್ಮಿಗೆ ವಾರ್ನಿಂಗ್ ಕೊಟ್ಟಿದ್ರು ಪವಿತ್ರಾಗೌಡ ಕೂಡ. ನಿನ್ನೆ ಪವಿತ್ರಾಗೌಡಗೆ ವಿಜಯಲಕ್ಷ್ಮಿ ವಾರ್ನಿಂಗ್ ಕೊಟ್ಟಿದ್ರು, ಇವತ್ತು ಮಧ್ಯಾಹ್ನ ಪವಿತ್ರಾಗೌಡ ವಿಜಯಲಕ್ಷ್ಮಿಗೆ ವಾರ್ನಿಂಗ್ ಕೊಟ್ಟಿದ್ರು. ಇದೀಗ ಪವಿತ್ರಾಗೌಡ ವಿರುದ್ಧ ವಿಜಯಲಕ್ಷ್ಮಿ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಲಾಯರ್ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಲಿದ್ದಾರೆ ವಿಜಯಲಕ್ಷ್ಮಿ ಅವರು. ಲಾಯರ್ ಜೊತೆಗೆ ಹೋಗ್ತಾರೆ ದೂರನ್ನ ಕೊಡೋದಕ್ಕೆ. ಒಂದೇ ಚನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆಯತ್ತ ಹೋಗ್ತಾ ಇದ್ದಾರೆ ಈಗ ದರ್ಶನ್ ಪತ್ನಿ. ಸಿಕೆ ಅಚ್ಚುಕಟ್ಟು ಅಥವಾ ಬಸವನಗುಡಿ ಮಹಿಳಾ ಠಾಣೆ, ಈ ಎರಡರಲ್ಲಿ ಯಾವುದಾದ್ರೂ ಒಂದು ಕಡೆ ದೂರು ಕೊಡುವ ಸಾಧ್ಯತೆ ಇದೆ. ಪವಿತ್ರಾಗೌಡ ವಿರುದ್ಧ ವಂಚನೆ ಮತ್ತು ಮೋಸ ಅಕ್ರಮ ಸಂಬಂಧದ ಬಗ್ಗೆ ದೂರಿಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ವಿಜಯಲಕ್ಷ್ಮಿ ಅವರು. ನನಗೂ ದರ್ಶನ್ಗೂ 10 ವರ್ಷ ಸಂಬಂಧ ಇದೆ ಅನ್ಕೊಂಡು ಪವಿತ್ರಾಗೌಡ ಅವರು ಒಂದು ಪೋಸ್ಟ್ ಹಾಕಿದ್ರು. ಇದಕ್ಕೆ ವಿಜಯಲಕ್ಷ್ಮಿ ಅವರು ಸಿಟ್ಟಿಗೆದ್ದಿದ್ರು. ಆ ಪೋಸ್ಟ್ ಅಲ್ಲಿ ಇನ್ನೊಂದು ಮೆನ್ಷನ್ ಮಾಡಿದ್ರು, ನಮ್ಮದು ನಿಜವಾದ ಪ್ರೀತಿ ಅನ್ಕೊಂಡು ಪವಿತ್ರಾಗೌಡ ಅವರು ಇನ್ನೊಂದು ಲೈನ್ ಅನ್ನು ಕೂಡ ಮೆನ್ಷನ್ ಮಾಡಿದ್ರು. ಈ ಪವಿತ್ರಾಗೌಡ ಹಾಕಿರುವಂತಹ ಪೋಸ್ಟ್ನ ಬೆನ್ನಲ್ಲೇ ವಿಜಯಲಕ್ಷ್ಮಿ ಅವರು ಸಿಡಿಮಿಡಿಗೊಂಡಿದ್ರು, ಸಿಟ್ಟಾಗಿದ್ರು, ವಾರ್ನಿಂಗ್ ಕೊಟ್ಟಿದ್ರು ಪವಿತ್ರಾಗೌಡಗೆ ವಿಜಯಲಕ್ಷ್ಮಿ, ಅವಳನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಗುಡುಗಿದ್ರು. ಮತ್ತೊಮ್ಮೆ ಪೋಸ್ಟ್ಗಳನ್ನ ಹಾಕಬಾರದು ಅಂತ ಕೂಡ ವಾರ್ನಿಂಗ್ ಕೊಟ್ಟಿದ್ರು. ದರ್ಶನ್ ಅವರ ಪೋಸ್ಟ್ ಅನ್ನ, ಅವರ ಹೆಸರನ್ನ ಮತ್ತೆ ಫೋಟೋಗಳನ್ನ ಬಳಸ್ಕೊಳ್ಬಾರ್ದು ಅಂತ ಹೇಳಿ ವಾರ್ನಿಂಗ್ ಕೊಟ್ಟರು ಕೂಡ ವಿಜಯಲಕ್ಷ್ಮಿ ಅವರು. ಮತ್ತೆ ಇವತ್ತು ಪವಿತ್ರಾಗೌಡ ಇನ್ನೊಂದು ಪೋಸ್ಟ್ ಹಾಕಿದ್ದಾರೆ ಮಧ್ಯಾಹ್ನ, ಅದು ಕೂಡ ವಿಜಯಲಕ್ಷ್ಮಿ ಅವರಿಗೆ ವಾರ್ನಿಂಗ್ ಕೊಟ್ಟು, ನನಗೂ ಕೂಡ ಕಾನೂನು ಸಮರ ಎದುರಿಸೋದಕ್ಕೆ ಬರುತ್ತೆ, ನನಗೂ ಕೂಡ ಕಾನೂನು ಸಮರ ಮಾಡ್ತೀನಿ ನಾನು ಕೂಡ ಅಂತ ಹೇಳಿ ಪವಿತ್ರಾಗೌಡ ವಿಜಯಲಕ್ಷ್ಮಿ ಅವರಿಗೆ ವಾರ್ನಿಂಗ್ ಮಾಡಿದ್ರು. ಆ ಪೋಸ್ಟ್ ಹಾಕ್ತಾ ಇದ್ದ ಹಾಗೆ ವಿಜಯಲಕ್ಷ್ಮಿ ಅವರು ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ, ಲಾಯರ್ ಜೊತೆಗೆ ಮಾತಾಡ್ತಾ ಇದ್ದಾರೆ.